ಹಲೋ ಅರ್ಚನಾ, ಮತ್ತೇನು ಚೆನ್ನಾಗಿದೆಯಾ? ಹೋ, ಬಹಳ ದಿನದ ನಂತರ ಭೇಟಿಯಾಗುತ್ತಿದೆಯಾ? ನಾನು ನಿನ್ನನ್ನು ನೆನಪಿಸಿಕೊಳ್ಳೋದ ದಿನವಿಲ್ಲ. ನಿನ್ನನ್ನು ನಾನು ಬರೇ ಹಗಲು ರಾತ್ರಿ ನಿನ್ನದೇ ಧ್ಯಾನ. ನನ್ನ ಮೈ ಮನವೆಲ್ಲ ನೀನೇ ತುಂಬಿಕೊಂಡಿದೀಯಾ ಅರ್ಚನಾ.
ಹೌದು ಸುರೇಶ್, ನನಗೂ ಕೂಡ ಹಾಗೆ ಅನಿಸುತ್ತಾ ಇದೆ. ನನಗೆ ಒಮ್ಮೊಮ್ಮೆ ಅನಿಸುತ್ತಾ ಇದೆ, ಈ ನಮ್ಮ ಪ್ರೀತಿ ಕೊನೆಯವರೆಗೆ ಉಳಿತೋ ಇಲ್ಲ ಅಂತ. ನನಗಂತೂ ಒಂದು ತಿಳಿಯಂತಾಗಿದೆ.
ಹಾಗೆನ್ನ ಬೇಡ ಅರ್ಚನಾ, ಈ ಪ್ರೀತಿ ಹುಟ್ಟಿದ್ದು ನಮ್ಮಿಬ್ಬರ ಹೃದಯಗಳ ಸಮ್ಮಿಲನದಿಂದ. ಈ ಪ್ರೀತಿ ಶಾಶ್ವತವಾಗಿರುತ್ತದೆ ಎಂದು ನನಗೆ ನಂಬಿಕೆ ಇದೆ.
ಹೌದಾ? ಹಾ, ನಾನು ಬಂದ ಕೆಲಸವನ್ನೇ ಮರೆತು ಬಿಟ್ಟೆ. ಹಾ ಸುರೇಶ್, ಸ್ವೀಟ್ ತೆಗೆದುಕೊಳ್ಳಿ.
ಇದೇನು ವಿಶೇಷ ಅರ್ಚನಾ?
ಇವತ್ತು ನನ್ನ ಬರ್ತಡೇ, ಅದಕ್ಕೆ.
Wow, surprise! ಮೊದಲೇ ತಿಳಿಸಿದರೆ ನಾನು ನಿನಗೆ ಏನಾದರೂ ಗಿಫ್ಟ್ ತರಬಹುದಿತ್ತು.
ಸುರೇಶ್, ಇನ್ನು ಒಂದೇ ನಿಮಿಷದಲ್ಲಿ ನಾನೇ ನಿನಗೆ ಗಿಫ್ಟ್ ಕೊಡುತ್ತೇನೆ.
ಹಾ ಅರ್ಚನಾ, ನೀನೇ ನಿನ್ನ ಕೈಯಾರ ತಿನಿಸು. ಹಾ ಅರ್ಚನಾ, ಈ ಚುಮು ಚುಮು ಚಳಿಯಲ್ಲಿ, ಇಬ್ಬನೆ ಮಳೆಯಲ್ಲಿ, ಒಂದು ಸಂದರ್ಭದಲ್ಲಿ ಒಂದು ಇಂಪಾದ ಗೀತೆ ಹಾಡುಬಾರೆ ನನ್ನಲ್ಲಿ.
ಆಯ್ತು ಸುರೇಶ್, ನಿಮ್ಮಿಷ್ಟವೇ ನನ್ನಿಷ್ಟ.
ಹೇ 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 ಹೇ.
ಸುರೇಶ್,
ಛೀ ಹುಚ್ಚು ಹೆಣ್ಣೆ, ಕೊನೆಗೂ ನಿನ್ನ ಶ್ರೀಮಂತಿಕೆ ದುರ್ಬುದ್ಧಿಯನ್ನು ತೋರಿಸೇ ಬಿಟ್ಟಿಯಲ್ಲ. ಅಯ್ಯೋ, 5 ವರ್ಷದಿಂದ ಪ್ರೀತಿಸಿದಕ್ಕೆ ನನಗೆ ಕೊನೆಗೂ ವಿಷ ಉಣಿಸಿದೆಯಲ್ಲ. ಎಂಥ ಕರುಳು ನಿನ್ನದು, ಕನಿಕರವಿಲ್ಲದ ಕರುಳು, ಕರುಣೆ ಇಲ್ಲದ ಕರುಳು. ಅಣ್ಣ, ನನ್ನನ್ನು ಕ್ಷಮಿಸಿಬಿಡು ಅಣ್ಣ, ನನ್ನನ್ನು ಕ್ಷಮಿಸಿಬಿಡು. ನಿಮ್ಮ ಮಾತನಿಗೆ ನಾನು ಬೆಲೆ ಕೊಡದಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆ ಆಯಿತು ಅಣ್ಣ, ನನಗೆ ಸರಿಯಾದ ಶಿಕ್ಷೆ ಆಯಿತು ಅಣ್ಣ, ಅಣ್ಣ.
ಸುರೇಶ್, ನನ್ನನ್ನು ಬಿಟ್ಟು ಮತ್ತೊಬ್ಬಳ ಜೊತೆ ಮದುವೆ ಆಗುವ ನೀನು ಈ ಭೂಮಿಯ ಮೇಲೆ ಬದುಕಬಾರ್ದು. ನನ್ನನ್ನು ಹೊರತು ನೀನು ಯಾರಿಗೂ ಸಿಗ್ಬಾರ್ದು. ಅದಕ್ಕೆ ನಿನ್ನನ್ನು ಕೊಲೆ ಮಾಡಿದ್ದೇನೆ. ಇದೇ ನಿನಗೆ ಸರಿಯಾದ ಶಿಕ್ಷೆ. Good bye.
ತಮ್ಮ ತಮ್ಮ, ಏಕೆ ಚೀರುತ್ತಿರುವೆ? ಈ ನಿನ್ನ ಮೇಲೆ ರಕ್ತ ಕಾರುತ್ತಿರುವೆ. ಈ ನಿನ್ನ ಸ್ಥಿತಿಗೆ, ಈ ನಿನ್ನ ಸ್ಥಿತಿಗೆ ಯಾರು ಕಾರಣಪ್ಪ, ಯಾರು ಕಾರಣ? ಯಾರಾದರೂ ಆಗಿದ್ದರೆ ಹೇಳಬಿಡು, ಅವರ ರಕ್ತವನ್ನು ಕುಡಿದು ಬಿಡುತ್ತಾನೆ.
ಅಣ್ಣ, ನಾನು ಮೋಸ ಹೋದೆ ಅಣ್ಣ, ನಾನು ಮೋಸ ಹೋದೆ. ಆ ನಾಯಕನ ಮಗಳು ನನ್ನನ್ನು ನಂಬಿಸಿ ಕತ್ತು ಕೊಯ್ದಳಣ್ಣ, ಕತ್ತು ಕೊಯ್ದಳು. ಬೀರಣ್ಣ ಹೇಳಿದ ಮಾತನ್ನು ಕೇಳಿದರೆ ನನಗೆ ಈ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ ಅಣ್ಣ. ಆ ದೇವರು ನನಗೆ ಸರಿಯಾದ ಶಿಕ್ಷೆ ನೀಡಿದ ಅಣ್ಣ. ಮನೆಯಲ್ಲಿ ಈ ವಿಷಯವನ್ನು ಬೀರಣ್ಣನಿಗೆ ಅತ್ತಿಗೆ ತಿಳಿಸಬೇಡಣ್ಣ. ಅವರು ಕೇಳಿದರೆ ಕೆಲಸದ ಮೇಲೆ ಹೋಗಿದ್ದಾನೆಂದು ಹೇಳಿಬಿಡು ಅಣ್ಣ. ನನ್ನ ಆಯಸ್ಸು ಮುಗಿಯಿತು, ನಾನಿನ್ನು ಬರುತ್ತೇನೆ ಅಣ್ಣ, ಹೋಗುತ್ತೇನೆ. ಆ.
ಕೊನೆಗೆ ನಿನ್ನ ಶ್ರೀಮಂತಿಕೆ ಬುದ್ಧಿಯನ್ನು, ಕೊನೆಗೆ ನಿನ್ನ ಶ್ರೀಮಂತಿಕೆ ಬುದ್ಧಿಯನ್ನು ತೋರಿಸಿಬಿಟ್ಟೆಲ್ಲ ಅರ್ಚನಾ. ಮೋಸದಿಂದ ಪ್ರೀತಿ ಮಾಡುವಂತೆ ಮೋಸದ ಆಟವನ್ನು ಆಡಿ ನನ್ನ ತಮ್ಮನನ್ನು ಪ್ರೀತಿಗೆ ಮಣ್ಣಿನ ಗೋರಿಯನ್ನು ತೋರಿ ಬಿಟ್ಟೆಯಲ್ಲ ಅರ್ಚನಾ, ತೋರಿ ಬಿಟ್ಟೆಯಲ್ಲ ಅರ್ಚನಾ. ನಿನ್ನನ್ನು ಪ್ರೀತಿಯಂತೆ ನಾಟಕ ಮಾಡಿ ಸಾಬಸಿತ್ರ ಈ ಪ್ರಕಾಶ್ ಚಾಲನ ಅನಿಸಿಕೊಳ್ಳುತ್ತಾರೆ. ನನ್ನ ತಮ್ಮ ಇರುವ ಸ್ಥಳಕ್ಕೆ ನಿನ್ನನ್ನು ಕಳಿಸುತ್ತಾರೆ. ನನ್ನ ಹೆಸರು ಪ್ರಕಾಶನೇ ಅಲ್ಲ.